ಗಂಡ ಹೆಂಡತಿ ಮಧ್ಯೆ ಜಗಳ ಆದ್ರೆ ಮೊದ್ಲು ಸಾರಿ ಕೇಳೋರು ಯಾರು?
ಅಯ್ಯೋ, ನಾವು ಜಗಳನೇ ಆಡಲ್ಲ, ನಾವು ಆದರ್ಶ ದಂಪತಿಗಳು, the best couple.
ಹೌದು, ಎಲ್ಲಿ ಜಗಳ ಇರುತ್ತೋ ಅಲ್ಲಿ ಪ್ರೀತಿ ಇರಲ್ಲ ಅನ್ನೋದು ನನ್ನ ನಂಬಿಕೆ.
ಹಾ.
ನಾವು ಪ್ರೀತಿಸೋರು ಏನೇ ಆಗಿರ್ಲಿ, ಏನೇ ಸಿಚುವೇಶನ್ ಬರ್ಲಿ, ಅದನ್ನ ತಲೆಗೆ ಹಾಕೊಳ್ದೆ ಬದುಕೋದನ್ನ ಕಲಿಬೇಕು.
<laughs> Thank you, thank you.
Obviously ರವಿನೇ ಸಾರಿ ಕೇಳಬೇಕು ಸರ್, ನಮ್ದು ಲವ್ ಮ್ಯಾರೇಜು. ಅಪ್ಪ ಅಮ್ಮ ಇಡೀ ಫ್ಯಾಮಿಲಿನೇ ಬಿಟ್ಟು ಬಂದಿದ್ದೀನಿ ನಾನು. ಸೊ ಆಬ್ವಿಯಸ್ಲಿ ರವಿನೇ ಸಾರಿ ಕೇಳಬೇಕು. ನಾನೇ ತಪ್ಪು ಮಾಡಿದ್ರು ರವಿನೇ ಸಾರಿ ಕೇಳಬೇಕು. ಆಗ್ಲೇ ಪ್ರೀತಿಗೆ ಬೆಲೆ ಸಿಗೋದು.
ಶ್ಯೂರ್ ಸರ್, ನನ್ನ ನಂಬಿ ಬಂದವಳ ಮುಂದೆ ತಲೆ ತಗ್ಸೋದ್ರಲ್ಲಿ ಯಾವ ತಪ್ಪು ಇಲ್ಲ. ನಾನೇ ಸಾರಿ ಕೇಳ್ತೀನಿ.
Okay, next.
Sir, ನಾನು ಮೀನಾ ಭಯಂಕರ ಜಗಳ ಆಡ್ತೀವಿ ಸರ್. ದಿನ ಬೆಳಗಾದ್ರೆ ಯಾವುದೋ ಒಂದು ವಿಷಯಕ್ಕೆ ನಾವಿಬ್ರು ಜಗಳ ಆಡ್ತಿದ್ರೆ ಇಬ್ರಿಗೂ ಸಮಾಧಾನನೇ ಇರೋದಿಲ್ಲ. ಆದರೆ ಸಾರ್, ನಾನು ಸತ್ಯ ಹೇಳ್ತೀನಿ, ಇಬ್ರು ಸಾರಿನೇ ಕೇಳಲ್ಲ ಸರ್.
ಸರ್, ಸಾರಿ ಅನ್ನೋ ಪದದಲ್ಲಿ ಅರ್ಥನೇ ಇಲ್ಲ. ಅವ್ರು ತುಂಬಾ ಬೇಜಾರಲ್ಲಿದ್ರೆ ನನ್ಗದ್ ಗೊತ್ತಾಗತ್ತೆ. ಅದಕ್ಕೆ ಅವ್ರ ಬೇಜಾರ್ನ ಕಮ್ಮಿ ಮಾಡೋದಕ್ಕೋಸ್ಕರ ಅವ್ರಿಗೆ ಇಷ್ಟವಾದ ತಿಂಡಿ ಮಾಡ್ಕೊಡ್ತೀನಿ.
ಹ್ಞೂ ಸಾರ್, ಜೊತೆಗೆ ನಾನು ಏನು ಕಮ್ಮಿ ಇಲ್ಲ. ನಮ್ಮ ಹೆಂಗಸರು ಬ್ಯಾನೆ ಮಾಡ್ಕೊಂಡಿದ್ದಿಲ್ಲ ಅಂತ ನನಗೆ ಗೊತ್ತಾಗ್ಬಿಟ್ರೆ ಸಾಕು, ಅವಳಿಗೆ ನಾನು ಆಚೆ ಕಡೆಯಿಂದ ಹಲ್ವಾ ಗಿಲ್ವಾ ಏನಾದರೂ ತೊಗೊಂಬಂದ್ಬಿಡ್ತೀನಿ. ಜೊತೆಗೆ ಮಲ್ಲಿಗೆ ಹೂವೆಲ್ಲ ತಂದ್ಕೊಡಲ್ಲ, ಏ ಓಲ್ಡ್ ಫ್ಯಾಷನ್ ಅದು. ಯಾಕೇಳೆ, ಈ ಒಮ್ಮೆ ದಿನ ಬೆಳಗಾದ್ರೆ ಹೂವಿನ ರಾಶಿ ರಾಶಿ ನೋಡ್ತಾ ಇರ್ತಾಳೆ. ಸುಮ್ಮನೆ ಹೂ ಕೊಟ್ರೆ ಅಲರ್ಜಿ ಮಾಡ್ಕೊಂಡ್ಬಿಡ್ತಾಳೆ ಅಂದ್ಬಿಟ್ಟು ಇವಳಿಗೆ ಸ್ವೀಟು, ಖಾರ, ಬೂಂದಿ, ಮಿಕ್ಸರು ಅಂತದೇನಾದರೂ ತಂದ್ಕೊಡ್ತಾ ಇರ್ತೀನಿ. ಏ ಸಾರ್, ನೀವು ಬೈದ್ರು ಪರವಾಗಿಲ್ಲ, ಇನ್ನೊಂದು ಸತ್ಯ ಹೇಳ್ಬಿಡ್ತೀನಿ. ಏನ್ ಗೊತ್ತಾ, ಈ ಒಮ್ಮೆ ತಿಂಡಿ ಪೋತಿ ಸಾರ್. ಸುಮ್ಮನೆ ಸಾರ್, ರುಚಿ ರುಚಿಯಾಗಿ ಏನಾದ್ರು ತಂದ್ಕೊಟ್ಬಿಟ್ರೆ ಮನ್ಸಲ್ಲೇ ನನ್ನ ಕ್ಷಮಿಸ್ತಾ ಇರ್ತಾಳೆ. ಏ ಸಾರಿ ಗೀರಿ ಎಲ್ಲ ನಾವು ಕೇಳೋದೇ ಇಲ್ಲ ಸರ್.
ರೋಹಿಣಿ, ಯಾರು ಸಾರಿ ಕೇಳ್ತಾರೆ ಅಂತ ಕೇಳಿದ್ರೆ ನಾವಿಬ್ರು ಸಾರಿ ಕೇಳಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ತಳ್ಕೊಂಬಳ್ಕೊಂಡ್ ಸರಿಯಾಗಿ ಬೈದ್ ಕಳಿಸ್ತಾರೆ ನೋಡು ಜಡ್ಜ್ಗಳು.
ಓಕೆ, ಇಲ್ಲಿಗೆ ಇವತ್ತಿನ ನಮ್ಮ ಇವೆಂಟ್ಸ್ ಮುಗ್ದಿದೆ. ಕಾಂಪಿಟೇಷನ್ ರಿಸಲ್ಟ್ ಮಾತ್ರ ಬಾಕಿ ಇರೋದು. ಸೊ ನೀವು ನಿಮ್ಮ ನಿಮ್ಮ ಹೆಂಡತಿರ್ ಜೊತೆನೆ ನಿಮ್ಮ ನಿಮ್ಮ ಸೀಟಲ್ಲಿ ಹೋಗಿ ಕೂತ್ಕೋಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಅಯ್ಯೋ ಅಕ್ಕಮ್ಮ, ನೀವೇನು ರಿಕ್ವೆಸ್ಟ್ ಮಾಡ್ಕೊಬಿಡಿ ಬಿಡಿ, ನಾವೇ ಹೋಗಿ ಕೂತ್ಕೋತೀವಿ. ನಿಂತು ನಿಂತು ನಡೆಯಲ್ಲ, ನೋವು ಅಂತಿದೆ.
ಆರು ಜೋಡಿಗಳ ಆಟ ಮತ್ತು ಅವರು ಪ್ರಶ್ನೆಗೆ ಕೊಟ್ಟಂಥ ಉತ್ತರ ನಮಗೆ ತುಂಬ ಖುಷಿ ಕೊಡ್ತು. ಮನೋಜ್ ಮತ್ತು ರೋಹಿಣಿ
ವಿನ್ ಅಲ್ವಾ? Thank you, thank you so much.
ಸ್ವಲ್ಪ ಇರ್ರಿ, ನೀವೇ ಮಾತಾಡೋ ಹಾಗಿದ್ರೆ ನಾವು ಜಡ್ಜಾಗಿ ಯಾಕೆ ಬಂದಿರಬೇಕು?
ನಮಗ್ ಪ್ರೈಸ್ ಕೊಡೋಕೆ.
ಪ್ರೈಸ್ ಕೊಡಬೇಕಾ ನಿಮಗೆ?
ಮತ್ತೆ ಬ್ರಿಲಿಯಂಟ್ ಆನ್ಸರು ನಮ್ಮದೇ ತಾನೇ ಇರೋದು.
ಓಹೋ, ನೀವು ಆನ್ಸರ್ ಮಾಡಿದ್ದೆಲ್ಲ ಪಾಲಿಶ್ಡ್ ಆನ್ಸರ್, ನಿಜ ಅಂತ ನಮಗೆ ಅನ್ನಿಸ್ಲಿಲ್ಲ.
ಹಲೋ ಸರ್, ನಿಮ್ಮ ಕ್ವಶನ್ಸ್ಗೆ ನಾವು ಆನ್ಸರ್ ಕೊಡಬೇಕು, ನಮ್ಮ ಆನ್ಸರ್ಸ್ಗೆ ಸಾಕ್ಷಿಗಳು ಎಲ್ಲಿಂದ ಕೊಡೋದು?
ನಾವು ಕೊಡ್ತೀವಿ ಸರ್, ಬೇಕಾ ಸಾಕ್ಷಿ? ಲೈ, ಅದನ್ನು ಪ್ಲೇ ಮಾಡ್ರಪ್ಪ.
ಏ, ಏನ್ನ ಇವ್ರೆ?
ನೋಡ್ರಿ, ಗೊತ್ತಾಗುತ್ತೆ.
ಆಸೆ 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 ಆಸೆ.